ವೀಕ್ಷಕರೇ, ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸುವಂಥ ಈ ಕೆರೆ theerthabailkere, ಉಡುಪಿ ಜಿಲ್ಲೆಯ sasthana ದ pandeshwara ಕ್ಕೆ ಹೋಗೋ ದಾರಿಯಲ್ಲಿ theerthabail ಕೆರೆ, ಅಂದರೆ ಅಡಿಗರ ಮನೆಯ ಸಮೀಪ ಇರತಕ್ಕಂಥ ಕೆರೆ. ನೋಡಿ ಎಷ್ಟು ಸುಂದರವಾಗಿದೆ, ಸ್ವಿಮ್ಮಿಂಗ್ ಪೂಲ್ ಥರ ಇದೆ. ಈಜು ಹೊಡಿತಾರೆ, ಬಹಳಷ್ಟು ಜನ ಬಂದು ಇಲ್ಲಿ ಈಜ್ತಾರೆ, ಪ್ರತಿದಿನ ಬಂದು ಈಜೋರು ಕೂಡ ಇದ್ದಾರೆ. ಆರೋಗ್ಯಕ್ಕೆ ಈಜುವುದು ಒಳ್ಳೆಯದು ಅಂತ ಹೇಳ್ತಾರೆ, ಯಾಕಂದರೆ ಒಂದು ವ್ಯಾಯಾಮ, ದೊಡ್ಡ ವ್ಯಾಯಾಮ ಈಜಿದರೆ. ನೋಡಿ ಎಷ್ಟು ಸುಂದರವಾಗಿದೆ, ಎಷ್ಟು ಕ್ಲೀನಾಗಿದೆ ನೋಡಿ, ಎಷ್ಟು ವಿಸ್ತಾರವಾಗಿದೆ ಕೆರೆ, ಒಳ್ಳೆ ಕೆರೆ. ನಾವು ಕೂಡ ಸಣ್ಣವರಿರುವಾಗ ಬಂದು ಇಲ್ಲಿ ಈಜಾಡ್ತಿದ್ವಿ. ನಮ್ಮ ಮಾವ ಇದ್ದರು, ಪುರುಷೋತ್ತಮ ರಾವ್ ಅಂತ, ಅವರು ಈಗಿಲ್ಲ ನಮ್ಮೊಂದಿಗೆ. ಅವರು ನಮ್ಮನ್ನು ಕರ್ಕೊಂಡು ಬರ್ತಿದ್ರು. ನಾವು ರಜೆಗೆ pandeshwara ಕ್ಕೆ ಬರ್ತಿದ್ವು. ನಮ್ಮ ಅಜ್ಜನ ಮನೆ pandeshwara ಮೂಲ ಮನೆ. ಆದರೆ ಅಜ್ಜ ಇದ್ದದೆಲ್ಲ ಬಾರ್ಕೂರಲ್ಲಿ ಜಾಸ್ತಿ. ಆದರೆ ಅವರು ಇರುವುದು ಇದ್ದದಲ್ಲಿ ನಿಮಗೆಲ್ಲ ಗೊತ್ತಿದೆ, ಪಿ ಕಾಳಿಂಗರಾಯರು ಇಲ್ಲಿ ಇದ್ರು ಅಂತ. ಪಿ ಕಾಳಿಂಗರಾಯರು ತನ್ನ 6ನೇ ವರ್ಷವರೆಗೆ ಸೂರಲ್ಲರಿದ್ದರು. ಆ ನಂತರ ಅವರು ನಾಟಕ ಮಂಡಳಿಗೆ ಸೇರಿದರು. ಆ ನಂತರ ಮಡದಿ ಮನೆ ಬಾರ್ಕೂರಿಗೆ ಬರ್ತಿದ್ರು. ಪಾಂಡೇಶ್ವರಲ್ಲಿದ್ದ ಆಸ್ತಿಯಲ್ಲಿ ಏನು ಅವರು ಏನು ತಗೊಳ್ಳಿಲ್ಲ, ಅವರ ಪಾಲಲ್ಲಿ ಏನು ತಗೊಳ್ಳಿಲ್ಲ, ಅದೆಲ್ಲ ಬಿಟ್ಟೇ ಬಂದಿದ್ದಾರೆ ಅವರು. ಹಾಗೆ pandeshwara ಕ್ಕೆ ನಾವು ಹೋಗ್ತಿದ್ವಿ ರಜೆಯಲ್ಲಿ. ಆಗ ಅಲ್ಲಿ ಪುರುಷೋತ್ತಮ ರಾವ್ ಅಂತಿದ್ರು ನಮ್ಮ ಮಾವ. ಅವರು ಅಂದರೆ ಯಕ್ಷಗಾನ ಪಾತ್ರಧಾರಿ ವೆಂಕಟರಾವ್ ಅಂತಿದ್ರು. ಅವರು ಹಾಸ್ಯ ಪಾತ್ರ, ಉತ್ತಮ ಹಾಸ್ಯ ಪಾತ್ರಧಾರಿ. ಅವರ ಮಗ ಪುರುಷೋತ್ತಮರಾಯರು. ಇವರು ಕೂಡ ಬಹಳಷ್ಟು ಹಾಸ್ಯ, ಮಾತಿನಲ್ಲೇ ಹಾಸ್ಯ ಇದೆ ಅವರದ್ದು. ಅವರ ಜೊತೆ ಸೇರಿ ನಾವಿಲ್ಲಿ ಸಣ್ಣ ಸಣ್ಣವರು ಇಲ್ಲಿ ಬಂದು ಈಜು ಹೊಡಿದು, ಅವರೇ ನಮ್ಗೆ ಈಜು ಕಲಿಸಿದ್ದು ಅಂತ ಹೇಳ್ಬೇಕಾದ್ರೆ ಇಲ್ಲಿ ಬಂದು ಈಜು ಹೊಡಿ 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 ನಾವು ಸ್ಟೆಪ್ಪಲ್ಲಿ ಮಾತ್ರ ಈಜ್ತಿದ್ವಿ. ಸ್ಟೆಪ್ಪು, ಸಣ್ಣ ಸ್ಟೆಪ್ ನಾ ತೋರಿಸ್ತೇನೆ ನೋಡಿ, ಇಲ್ಲಿ ನೋಡಿ ಸ್ಟೆಪ್ ಇದೆ ನೋಡಿ, ನೋಡಿ ಈ ಸ್ಟೆಪ್ಪಲ್ಲಿ ಮಾತ್ರ ನಾವು ಈಜುದು, ಇಲ್ಲಿಂದ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ. ಅಷ್ಟು ಸಣ್ಣವರು ಅವರು. ಅಲ್ಲಿ ಮಧ್ಯಕ್ಕೆಲ್ಲ ಹೋಗಿ ಅಲ್ಲೆಲ್ಲ ಹಾರಿ ಹಾರಿ ಎಲ್ಲಿಂದೆಲ್ಲ ಅಲ್ಲಿಂದೆಲ್ಲ ಹಾರ್ತಿದ್ರು. ನಮ್ಮ ಅಣ್ಣಂದರು, ಅದೇ ರೀತಿ ನಮ್ಮ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು ಎಲ್ಲರೂ ಇಲ್ಲಿ ಸೇರಿ ಒಂದು ಒಂದು ಎಂಜಾಯ್ ಮಾಡ್ತಿದ್ವಿ ನಾವು 2 ತಿಂಗಳ ರಜೆನ. ಈಗಿನ ಕಾಲದ ಮಕ್ಕಳು ಏನು ಮೊಬೈಲ್ ಇಟ್ಕೊಂಡು ಎಂಜಾಯ್ ಮಾಡ್ತಾರಲ್ಲ, ಆ ರೀತಿ ನಾವು ಇಲ್ಲಿ ಆಟ ಆಡಿ ಸಂಜೆ ಬಂದು ಈಜುದು, ಬೆಳಿಗ್ಗೆ ಅಲ್ಲೆಲ್ಲ ಕ್ರಿಕೆಟ್ ಆಟ, ಜೋರು ಕ್ರಿಕೆಟ್ ಆಟ ಆಡ್ತಿದ್ವಿ. ಕ್ರಿಕೆಟ್ ಆಟ ಆಡಿ ಸಂಜೆ ಬಂದು ಇಲ್ಲಿ ಈಜಾಡೋದು. ತದನಂತರ sasthana ಹೋಟ್ಲಿಗೆ ಹೋಗಿ ಮಸಾಲೆ ದೋಸೆ ಮಾಲ್ಟ್ ಕೊಡಿಸ್ತಿದ್ರು ಮಾವ. ಉತ್ತಮ ರೀತಿಯ ಟ್ರೀಟ್ಮೆಂಟ್. ನನಗದು ನೆನಪಾಯ್ತು ಇಲ್ಲಿ ಬಂದಾಗ, ಹಾಗೆ ನಿಮ್ಮೊಂದಿಗೆ ಹಂಚಿಕೊಳ್ಳುವಂತ ಈ ವಿಡಿಯೋ ಮಾಡಿದ್ದು. ನೋಡಿ ಎಷ್ಟು ಸುಂದರವಾದಂಥ ಕೆರೆ ನೋಡಿ, ಅದೇ ರೀತಿ ಇದೆ ಕೆರೆ. ಈಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ, ಮೊದಲು ಸಣ್ಣಕ್ಕಿತ್ತು. ನಾವು ಆ ಕಡೆಯಿಂದ ಅಲ್ಲಿಂದ ಬರ್ತಿದ್ವಿ, ನಡ್ಕೊಂಡು ಬರ್ತಿದ್ವಿ, ನಡ್ಕೊಂಡು ಬಂದು ನಡ್ಕೊಂಡು ಹೋಗೋದು ನಾವು. <laughs> pandeshwara ಪಿ ಕಾಳಿಂಗರಾಯರ ಊರು, ಪಿ ಕಾಳಿಂಗರಾಯರ ತಂದೆ ಮನೆ, ಪಿ ಕಾಳಿಂಗರಾಯರು ಪಾಂಡೇಶ್ವರದು. ಅವರ ಹೆಸರಿನ ಮುಂದೆ ಬರುತ್ತೆ ನೋಡಿ, ಪಿ kalingarao, pandeshwara kalingarao. ಇದು ಉಡುಪಿ ಜಿಲ್ಲೆಯ pandeshwara, ನಮ್ಮ ಮಂಗಳೂರು ಜಿಲ್ಲೆಯ pandeshwara ಅಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಭಾಳಷ್ಟು ಜನರಿಗೆ ಗೊತ್ತಿಲ್ಲ, ಭಾಳಷ್ಟು ಜನ ತಿಳ್ಕೊಳ್ತಾರೆ kalingarao ಮಂಗಳೂರಿನವರು, ಮತ್ತು ಕೆಲವರು ಉತ್ತರ ಭಾರತದವರು ಒಂದವರು ಇದ್ದಾರೆ, ಅಷ್ಟು ಮುಟ್ಟಾಳರು ಕೂಡ ಇದ್ದಾರೆ ನಮ್ಮೊಟ್ಟಿಗೆ. kalingarao ಉತ್ತರ ಭಾರತದವರಂತೆ, ಬಿಹಾರ ಅಲ್ಲಿಂದ ಬಂದವರಂತೆ, ಯಾರು ಹೇಳಿದ್ದು ಗೊತ್ತಿಲ್ಲ. ಅದನ್ನು ಕೂಡ ಒಬ್ಬರು ಲೇಖನ ಮಾಡಿ ಬರೆದಂಥ ಪುಣ್ಯಾತ್ಮರಿದ್ದಾರೆ. ಅಷ್ಟು ಇದರೊಳಗೆ ಅಷ್ಟು ಇಲ್ಲ ಅವರಿಗೆ. ಪಿ kalingarao ಉಡುಪಿ ಜಿಲ್ಲೆಯ pandeshwara ದ, ಅದೇ pandeshwara ದ ಎಡಬಿಟ್ಟಲ್ಲಿ ನಾನಿದ್ದೇನೆ ನೋಡಿ. ಇಲ್ಲಿ theerthabailkere, ತೀರ್ಥಬೈಲ್ ಕೆರೆಯಲ್ಲಿದ್ದೇನೆ. ಈ ಥರ ಒಂದು ಕೆರೆ ಅಪರೂಪ ಸಿಗುವುದು. ಬೆಂಗಳೂರಿಂದ ಎಲ್ಲಾರು ಬಂದರೆ ಬಹಳ ಹಬ್ಬ ಅವ್ರಿಗೆ. ಯಾಕಂದರೆ ಸ್ವಿಮ್ಮಿಂಗ್ ಪೂಲ್ ನೋಡಿ ಎಷ್ಟು ಕ್ಲೀನ್ ಇದೆ ನೋಡಿ, ಕ್ಲೀನ್ ಇದೆ, ಉತ್ತಮ ರೀತಿಯಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ನಿಮಗೆಲ್ಲರಿಗೂ ಈ ವಿಡಿಯೋ ಖುಷಿ ಆಯ್ತು ತಿಳ್ಕೊಳ್ತೇನೆ. ನನ್ನ ಒಂದು ಬಾಲ್ಯದ ನೆನಪನ್ನು ನಾನು ಮಾಡಿಕೊಂಡೆ. ಅದೇ ರೀತಿ pandeshwara ಕ್ಕೆ ಬಂದು ಅಲ್ಲಿ ಆಟ ಆಡೋದು, ಅದೇ ರೀತಿ 2 ತಿಂಗಳು ರಜೆ ಆದ ನಂತರ ನಾವು ಮರಳಿ ನಮ್ಮ ಮನೆಗೆ ಹೋಗೋದು, ಮತ್ತು ಪುನಃ ಬರುವ ವರ್ಷ ಬರೋದು, ಹೀಗೆ ಒಂದು 2-3 ವರ್ಷ ಬಂದಿದ್ವಿ. ದೊಡ್ಡ ಬಳಗ ಇತ್ತು ನಮ್ಮದು. ಮಾವನ ಮಕ್ಕಳು ಮತ್ತು ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು ಅಂತೇಳಿ ದೊಡ್ಡ ಬಳಗ, ಚಿಕ್ಕಮ್ಮ ದೊಡ್ಡಮ್ಮನ ಮಕ್ಕಳೆಲ್ಲ ಸೇರಿ ಒಂದು 10-12 ಜನ ಇದ್ವಿ. ಅವ 12 ಜನರಿಗೆ ಲೀಡ್ರಾಗಿ ಪುರುಷೋತ್ತಮ ರಾಯರು ನಮ್ಮ ಮಾವ ಇದ್ದರು. ಅವರು ದೊಡ್ಡ ಮೀಸೆ, ಅವರು ಮೀಸೆ ಪುರುಷೋತ್ತಮ ರಾಯರು ಇದ್ದರು. ಅವರು ನಮ್ಮೆಲ್ಲ ಲೀಡ್ರು, ಅವರು ನಮ್ಮನ್ನು ಕರ್ಕೊಂಡು ಹೋಗೋದು ಬರೋದು. ನಾನು ಆಗಲೇ ಹೇಳಿದಂತೆ ಈಜಲಿ ಕಲಿಸ್ತಿದ್ರು. ಅಂದರೆ ಒಂಥರ ಗೈಡ್ ಥರ ಇದ್ದರು ನಮಗೆ. ಒಂದು ಉತ್ತಮ ರೀತಿಯಲ್ಲಿ ನಮಗೆ ಎಲ್ಲ ಒಂದು ರಜೆಯ ಒಂದು ಮಜವನ್ನು ಸವಿಲಿಕ್ಕೆ, ಅಂದರೆ ರಜೆಯ ಮಜವನ್ನು ಮಾಡಲಿಕ್ಕೆ ಬಿಟ್ಟಿದ್ರು ಅವರು. ಕ್ರಿಕೆಟ್ ಆಟ ಇರ್ಬೋದು, ಅದೇ ರೀತಿ ಸಂಜೆ ಹೋಟ್ಲಿಗೆ ಹೋಗೋದು ಎಲ್ಲ ಬಹಳಷ್ಟು ಖುಷಿಯಾಗುತ್ತೆ. ಆ ಬಾಲ್ಯ ಜೀವನ ಮರಳಿ ಬಾರದಂಥ ಜೀವನ, ಬಹಳ ಖುಷಿ ಆಗ್ತದೆ ಅದನ್ನು ಈಗ ನೆನೆಸ್ಕೊಂಡ್ರೆ. ಇಲ್ಲಿ ನಾನೇನೋ ಫಂಕ್ಷನಿಗೆ ಬಂದೆ ತೀರ್ಥಬೈಲಲ್ಲಿ, ಏನೋ ಫಂಕ್ಷನ್ ಅಲ್ಲ, ಇಂದು ಪಿ kalingarao ರ ಪುಣ್ಯತಿಥಿ ಇಂದು ಜರುಗ್ತಾ ಇದೆ ಇಲ್ಲಿ. 81ರಲ್ಲಿ ನಮ್ಮನ್ನು ಅಗಲಿದ್ದಾರೆ ಅವರು kalingarao. ಅವರ ಒಂದು ಪುಣ್ಯತಿಥಿಗೆ ಇಲ್ಲಿಗೆ ಬಂದಿದ್ದೆ. ತೀರ್ಥಬೈಲು ಇಲ್ಲಿ ಅಡಿಗರ ಇಲ್ಲಿ ಮಾಡ್ತಿದ್ದಾರೆ ತೀರ್ಥದ ಅಡಿಗರಲ್ಲಿ. ಹಾಗೆ ಆ ಕಾರ್ಯಕ್ರಮಕ್ಕೆ ಬಂದವನು ಮೆಲ್ಲ ಇಲ್ಲಿ ಬಂದೆ, ನೋಡೋಣ ಕೆರೆ ಹೇಗಿದೆ ಅಂತ. ನೋಡಿ ಎಷ್ಟು ಸುಂದರವಾಗಿದೆ ಕೆರೆ. ನೋಡಿ ನಮ್ಮ ಥರದವ್ರು ಇದ್ದಾರೆ ನೋಡಿ. ನಾವು ಮೊದಲು ಇತ್ತಿತ್ತು ನೋಡಿ, ಈಗ ನಮ್ಮ ಮಕ್ಕಳು ಕೂಡ ಇದ್ದಾರೆ ನೋಡಿ. ಬಹಳಷ್ಟು ಜನ ಬರ್ತಾರೆ ಈಜಲಿಕ್ಕೆ. ಅಷ್ಟೇ ಕ್ಲೀನ್ ಇದೆ, ಮತ್ತು ನೀರು ಹರಿದು ಹೋಗ್ತದೆ ಇಲ್ಲಿ, ನಿಂತ್ಕೊಳ್ಳೋದಿಲ್ಲ, ನೀರು ಹರಿದು ಹೋಗ್ತದೆ ನೋಡಿ. ಈಜ್ತಿದ್ದಾರೆ. ಮಧ್ಯಾಹ್ನದ ಹೊತ್ತಾದ್ರೂ ಕೂಡ ಈಜಲಿಕ್ಕೆ ಖುಷಿ, ನೀರಿಗೆ ಬಿದ್ದ ತಂಪಾಗುತ್ತೆ ನೋಡಿ. ಬಹಳಷ್ಟು ಜನ ಬರ್ತಾರೆ ಇಲ್ಲಿ. ಕೆರೆಯನ್ನು ನಿಮಗೆ ತೋರಿಸಿದೆ. ಹಾಗೆ ಎಲ್ಲರಿಗೂ ಈ ವಿಡಿಯೋ ಖುಷಿ ಆಯ್ತು ತಿಳ್ಕೊಳ್ತೇನೆ. ಹಾಗೆ ಮುಂದಿನ ವಿಡಿಯೋಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.